ಹಾಯ್, ಹೆಲೋ, ನಮಸ್ತೆ. SUDHIMANE ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಡೇಂಗ್ಯೂ ನಿಯಂತ್ರಣ ಮಾಡುವಲ್ಲಿ ರಾಜ್ಯ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ. ಡೇಂಗ್ಯೂ ಉಲ್ಬಣಗೊಂಡ ಮೇಲೆ ಎಚ್ಚೆತ್ತು ಮುಖ್ಯಮಂತ್ರಿಗಳು ಆರೋಗ್ಯ ಸಚಿವರ ಅಧಿಕಾರಿಗಳ ಸಭೆ ನಡೆಸಿದ್ದಾರೆ ಎಂದು ಮಾಜಿ ಸಚಿವ ಹಾಗೂ ಬಿಜೆಪಿ ರಾಜ್ಯ ಉಪಾಧ್ಯಕ್ಷ Harathalu Halappa ದೂರಿದ್ದಾರೆ. ಸಾಗರದ ಉಪವಿಭಾಗೀಯ ಆಸ್ಪತ್ರೆಗೆ ಸೋಮವಾರ ಭೇಟಿ ನೀಡಿ ರೋಗಿಗಳ ಆರೋಗ್ಯ ವಿಚಾರಿಸಿ ಉಪವಿಭಾಗಾಧಿಕಾರಿಗಳ ಕಚೇರಿಯಲ್ಲಿ ಡೇಂಗ್ಯೂ ವಿರುದ್ಧ ಸಮಾರೋಪಾದಿಯ ಪರಿಹಾರ ಕ್ರಮ ಕೈಗೊಳ್ಳುವಂತೆ ಉಪವಿಭಾಗಾಧಿಕಾರಿಗಳಿಗೆ ಮನವಿ ಮಾಡಿ ಅವರು ಮಾತನಾಡಿದ್ದರು. ರಾಜ್ಯದಲ್ಲಿ ಹನ್ನೆರಡು ಸಾವಿರಕ್ಕೂ ಅಧಿಕ ಡೇಂಗ್ಯೂ ಪ್ರಕರಣ ದಾಖಲಾಗಿದ್ದು, ದಿನದಿಂದ ದಿನಕ್ಕೆ ಪ್ರಕರಣ ಹೆಚ್ಚುತ್ತಿದೆ. ಆದರೆ ಸರ್ಕಾರ ಡೇಂಗ್ಯೂ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸದೆ ಹೋಗಿರುವುದು ದುರದೃಷ್ಟಕರ. ವೈದ್ಯಕೀಯ ವ್ಯವಸ್ಥೆ ಜೊತೆಗೆ ಅಗತ್ಯವಾದ ಔಷಧಿ ಮಾತ್ರೆಗಳನ್ನು ಸರ್ಕಾರ ಪೂರೈಕೆ ಮಾಡಬೇಕು. ಮಹಾನಗರ ಪಾಲಿಕೆ, ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿಗಳಲ್ಲಿ ಡೇಂಗ್ಯೂ ನಿಯಂತ್ರಣಕ್ಕೆ ಸಮರೋಪಾದಿಯಲ್ಲಿ ಕಾರ್ಯಕ್ರಮ ರೂಪಿಸಬೇಕು ಎಂದು ಹೇಳಿದರು. ಸಾಗರ ಉಪವಿಭಾಗೀಯ ಆಸ್ಪತ್ರೆಯಲ್ಲಿ ಡೇಂಗ್ಯೂ ಪೀಡಿತರು ಹೆಚ್ಚು ಬರುತ್ತಿದ್ದು, ಅವರಿಗೆ ಸೂಕ್ತ ವೈದ್ಯಕೀಯ ಸೌಲಭ್ಯ ಸಿಗುತ್ತಿಲ್ಲ. ಮುಖ್ಯವಾಗಿ ಬೆಡ್ ವ್ಯವಸ್ಥೆ ಇಲ್ಲವಾಗಿದೆ. ಹಿಂದೆ ಕರೋನಾ ಸಂದರ್ಭದಲ್ಲಿ ಖಾಸಗಿ ನರ್ಸಿಂಗ್ ಹೋಂ ಲಾಡ್ಜ್ಗಳನ್ನು ವಶಕ್ಕೆ ತೆಗೆದುಕೊಂಡು ರೋಗಿಗಳಿಗೆ ನಾವು ತೊಂದರೆಯಾಗದಂತೆ ನೋಡಿಕೊಂಡಿದ್ದೆವು. ಡೇಂಗ್ಯೂ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಈ ವ್ಯವಸ್ಥೆ ಮಾಡಬೇಕು ಎಂದು ಉಪವಿಭಾಗಾಧಿಕಾರಿಗಳನ್ನು ಭೇಟಿ ಮಾಡಿ ಮನವಿ ಮಾಡಲಾಗಿದೆ ಎಂದರು. ಸಾಗರ ನಗರ ವ್ಯಾಪ್ತಿಯಲ್ಲಿ ಡೇಂಗ್ಯೂ ಸಂಬಂಧ ನಗರಸಭೆ ಪರಿಹಾರ ಕ್ರಮ ಕೈಗೊಳ್ಳುವಲ್ಲಿ ಹಿಂದೆ ಬಿದ್ದಿದೆ. ಲಾರ್ವಾ ಸರ್ವೆ ಮೂಲಕ ನಿಯಂತ್ರಣ ಮಾಡಲು ಔಷಧಿ ಸಿಂಪಡಣೆಯನ್ನು ಹೆಚ್ಚಿಸಬೇಕು. ಡೇಂಗ್ಯೂ ಸೋಂಕು ಹೆಚ್ಚುತ್ತಿರುವ ಸಂದರ್ಭದಲ್ಲಿ ಸಾರ್ವಜನಿಕರು ಸಹ ನಗರಸಭೆ ಮತ್ತು ಆರೋಗ್ಯ ಇಲಾಖೆ ಸೂಚನೆಯನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು ಎಂದು ಹೇಳಿದರು.
ಡೆಂಗಿ ಜ್ವರ ಸಾಗರದಲ್ಲಿ ಬಹಳ ಆಗಿದೆ. ಅದು ತಮ್ಮ ಗಮನಕ್ಕೂ ಬಂದಿದೆ, ನಾವು ನೋಡಿದ್ದೀವಿ. ಆದರೆ ಇಲ್ಲಿ ವ್ಯವಸ್ಥೆ ಸಾಕಾಗ್ತಾ ಇಲ್ಲ. ಸರ್ಕಾರ ರಾಜ್ಯಾದ್ಯಂತ ಇದೆ, ಹತ್ತು ಸಾವಿರ ಕೇಸ್ ಇದೆ ರಾಜ್ಯದಲ್ಲಿ. ಇವತ್ತು ಹನ್ನೊಂದು ಹನ್ನೆರಡು ಸಾವಿರ ಆಗ್ಬೋದು. ಇವತ್ತು ಹನ್ನೆರಡು ಸಾವಿರ ಅಂತ ಇವತ್ತಿನ ಅಂದಾಜು. ನಿನ್ನೆ ಹತ್ತು ಸಾವಿರ ಕೇಸ್ ದಾಟಿದೆ. ನಮ್ಮೂರಿನಲ್ಲೂ ಕೂಡ ಡೇಂಗ್ಯೂ ವಿಪರೀತ ಹಾವಳಿ ಆಗಿದೆ. ಅಕಸ್ಮಾತ್ ಆಗ್ತದೆ ಇದಕ್ಕೆ. ಆದರೆ ಇದನ್ನು ನಿಯಂತ್ರಣ ಮಾಡಬೇಕು. ಇಲ್ಲಿಗೆ ಬಂದ ಮೇಲೆ ನಮ್ಮ ವೈದ್ಯಕೀಯ ವ್ಯವಸ್ಥೆಯಲ್ಲಿ ಟ್ರೀಟ್ಮೆಂಟ್ ನಡೀತದೆ. ಟ್ರೀಟ್ಮೆಂಟ್ ಮಾಡಲಿಕ್ಕೆ ಇಲ್ಲಿ ಸ್ಥಳಾವಕಾಶ ಸ್ವಲ್ಪ ಕಡಿಮೆ ಇದೆ. ಅದಕ್ಕೆ ನಾನು ತಾಲೂಕು ಆಡಳಿತಕ್ಕೆ ಮತ್ತು ಅಡ್ಮಿನಿಸ್ಟ್ರೇಟಿವ್ ಏನಿದ್ದಾರೆ ಅಡ್ಮಿನಿಸ್ಟ್ರೇಟರ್ ಅವರಿಗೆ ಆಗ್ರಹ ಮಾಡ್ತೇನೆ. ಎ ಸಿನೇ ಇದರ ಅಧ್ಯಕ್ಷರಿರ್ತಾರೆ. ಯಾವುದಾದ್ರು ನಾವು ಕೊರೋನಾ ಸಂದರ್ಭದಲ್ಲಿ ಮಾಡಿದ ಹಾಗೆ ಇದನ್ನೊಂದು ಯುದ್ಧೋಪಾದಿಯಲ್ಲಿ ಎಲ್ಲ ಸಕಲ ಸಿದ್ಧತೆಗಳನ್ನ ಮಾಡ್ಕೋಬೇಕು. ಟ್ರೀಟ್ಮೆಂಟಿಗೂ ಅವಕಾಶಗಳನ್ನು ಮಾಡ್ಕೋಬೇಕು, ಅಗತ್ಯ ಮೆಡಿಸಿನ್ಗಳನ್ನು ತರಿಸ್ಕೋಬೇಕು ಅಂಥೇಳಿ ಒತ್ತಾಯ ಮಾಡ್ತಿದ್ದೇನೆ.
ಸಾಧ್ಯವಾದರೆ ಅಕ್ಕಪಕ್ಕದ ಯಾವುದಾದ್ರು ನರ್ಸಿಂಗ್ ಹೋಮ್ಗಳು ಅಥವಾ ಲಾಡ್ಜ್ಗಳು, ಹಾಸ್ಟೆಲ್ಗಳನ್ನು ತೊಗೊಂಡಿದ್ವಿ ನಾವು ಹಿಂದೆ. ಈಗ ಹಾಸ್ಟೆಲ್ ತೊಗೊಳೋದು ಸ್ವಲ್ಪ ಕಷ್ಟ ಆಗ್ಬೋದು. ಕೊರೋನಾದಲ್ಲಿ ಹೇಗೆ ಕೆಲಸ ಮಾಡಿದ್ವು ಆ ರೀತಿ ಕೆಲಸ ಮಾಡಬೇಕು ಅಂತೇಳಿ ಎ ಸಿ ಮೂಲಕ ಆರೋಗ್ಯ ಇಲಾಖೆಗೆ, ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೇನೆ. ಇಡೀ ರಾಜ್ಯದಲ್ಲೂ ಕೂಡ ಸರ್ಕಾರ ಸರಿಯಾಗಿ ಪರಿಣಾಮಕಾರಿಯಾಗಿ ಕೆಲಸವನ್ನು ಮಾಡ್ತಾ ಇಲ್ಲ. ಇದು ಉಲ್ಬಣಗೊಂಡ ಮೇಲೆ ಮುಖ್ಯಮಂತ್ರಿಗಳು ಸಭೆ ಮಾಡಿದ್ದು ನೋಡಿದ್ದೇವೆ, ಸಂಬಂಧಪಟ್ಟ ಇಲಾಖೆ ಸಚಿವರು ಮಾಡಿದ್ದಾರೆ, ಸಭೆಗಳನ್ನ ಮಾಡ್ತಾ ಇದ್ದಾರೆ. ಆದರೆ ಇದನ್ನು ಸ್ಥಳೀಯ ಸಂಸ್ಥೆಗಳು ಅಂತ ಕರಿತೀವಿ ನಾವು. ಆಯಾ ಗ್ರಾಮ ಪಂಚಾಯಿತಿಗಳು ನಮ್ಮ ಮಲೆನಾಡಿನಲ್ಲಿ ಕಷ್ಟ ಸಾಧ್ಯ ಇದು. ಆದರೆ ಸಾಗರದಂಥ ಊರಿನಲ್ಲಿ ನಗರಸಭೆ, ಪಟ್ಟಣ ಪಂಚಾಯಿತಿ, ಸೊರಬ ಹೊಸನಗರದಲ್ಲಿ, ಶಿವಮೊಗ್ಗದಲ್ಲಿ ನಾ ಮಹಾನಗರ ಪಾಲಿಕೆ, ಇವರು ಕೆಲಸ ಮಾಡಬೇಕು. ಅದನ್ನು ಏನು ಲಾವ ಅಂತ ಏನೋ ಲಾ ಏನು ಲಾರ್ವಾ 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 ಅಂತ ಏನು ಹೇಳ್ತೀವಿ, ಅದನ್ನೇ ಕಂಟ್ರೋಲ್ ಮಾಡಬೇಕು. ಮಳೆಗಾಲದಲ್ಲಿ ನೀರು ನಿಲ್ಲುತ್ತೆ, ಜನರಲ್ಲಿ ಜಾಗೃತಿ ಮೂಡಿಸ್ಬೇಕು. ಆ ವಿಷಯದಲ್ಲಿ ನಗರಸಭೆ ಹಿಂದೆ ಬಿದ್ದಿದೆ. ನಮ್ಮ ಕಮಿಷನರು, ನಗರಸಭಾ ಪ್ರತಿನಿಧಿ ಏನು ನಮ್ಮ ಚುನಾಯಿತ ಪ್ರತಿನಿಧಿಗಳಿಗೆ ಅಧಿಕಾರ ಇಲ್ಲ, ಅವರ ಅಧಿಕಾರ ಮೊಟಕುಗೊಳಿಸಲಾಗಿದೆ ಅಥವಾ ನ್ಯಾಯಾಲಯದಲ್ಲಿ ಪ್ರಕರಣ ಇರೋದ್ರಿಂದ ಅವರು ಹೊರಗಿರೋ ಹಾಗೆ ಆಗಿದೆ. ಆದರೂ ಅವರು ಹೋಗಿ ಬರ್ತಾ ಇದ್ದಾರೆ, ಹೋಗಿ ಬನ್ನಿ ಅಂತ ನಾವು ನಮ್ಮ ಪಾರ್ಟಿಯವ್ರಿಗೂ ಹೇಳಿದ್ದೆ ನಾನು, ಹೋಗಿ ಅದನ್ನು ಕೂಡಲೇ ಒಂದಿಷ್ಟು ಕೆಲಸ ಮಾಡಿ ಅಂತ. ಅವ್ರು ಕೆಲಸ ಮಾಡ್ಬೇಕು. ನಗರಸಭೆಯವರು ಒಂದಿಷ್ಟು ಸ್ಪ್ರೇ ಮಾಡೋದು, ಅದಕ್ಕೆ ಅಗತ್ಯ ಪು ಬರೆದಿದ್ದಾಗೆ ಆ್ಯಂಟಿಸಿಪೇಟ್ರಿ ಕೆಲಸ ಅಂತ ಹೇಳ್ತೀವಿ, ಆ ಕೆಲಸಗಳಾಗಬೇಕಾಗಿದೆ. ಆ ಕೆಲಸವನ್ನು ಮಾಡಬೇಕು. ನಿರೀಕ್ಷೆ ಮಟ್ಟದಲ್ಲಿ ಆಗ್ತಾ ಇಲ್ಲ ನಗರಸಭೆಯಿಂದ, ಆರೋಗ್ಯ ಇಲಾಖೆಯಿಂದ ಅಂಥೇಳಿ ನಾನು ಆಗ್ರಹಪಡಿಸ್ತಾ, ಕೂಡಲೇ ಈ ಏನು ನ್ಯೂನ್ಯತೆಗಳಿದೆ ಇದನ್ನು ನಗರಸಭೆಯವರು, ಆರೋಗ್ಯ ಇಲಾಖೆ ಇಬ್ಬರು ಒಟ್ಟಿಗೆ ಜಂಟಿಯಾಗಿ ಕೆಲಸ ಮಾಡಬೇಕು, ಸಾರ್ವಜನಿಕರು ಸಹಕಾರ ಕೊಡಬೇಕು. ಈ ವಿಷಯವನ್ನು ಎ
ಈ ಸಂದರ್ಭದಲ್ಲಿ civil surgeon doctor K Parappa, B J P ಪ್ರಮುಖರಾದ ಡಾಕ್ಟರ್ ರಾಜನಂದಿನಿ ಕಾಗೋಡು, ಗಣೇಶ್ ಪ್ರಸಾದ್, ದೇವೇಂದ್ರಪ್ಪ ಎಲ್ಕುನ್ಲಿ, ಭಾವನಾ ಸಂತೋಷ್, ಹರೀಶ್, ಕೃಷ್ಣ ಶೇಟ್, ಜಗನ್ನಾಥ್ ಶೇಟ್, ರಾಜೇಂದ್ರ ಪೈ ಇನ್ನಿತರರು ಹಾಜರಾಗಿದ್ದರು.